ಕಣ್ಣಿನಲ್ಲೇ ತನ್ನ ಭಾವನೆಗಳನ್ನೆಲ್ಲ ವ್ಯಕ್ತಪಡಿಸುತ್ತಾ ನಿಮ್ಮನ್ನು ನೋಡುವಾಗ ನಿಮ್ಮ ಮುಖವನ್ನು ಮಾತ್ರವಲ್ಲದೆ ನಿಮ್ಮ ಅಂತರಂಗವನ್ನೇ ನೋಡುತ್ತಿರುವಂತೆ ಕಾಣುವ ಈಕೆ ತಾಳ್ಮೆಯ ಸಾಕಾರ ಮೂರ್ತಿಯಂತೆ ಕಂಡುಬರುವ Pisces ಹೆಣ್ಣು. ಆದರೆ ವಾಸ್ತವದಲ್ಲಿ ಈಕೆ ತಾಳ್ಮೆ ಇಲ್ಲದ ಕಾರಣದಿಂದಾಗಿಯೇ ಅನೇಕ ವಸ್ತುಗಳನ್ನು ಕಳೆದುಕೊಂಡು ವಿಷಾದಿಸುತ್ತಿರುತ್ತಾಳೆ. ಜೀವನವನ್ನು ಅದರ ಅರ್ಥ, ಸತ್ವ, ಮೂಲ ಎಲ್ಲದರೊಂದಿಗೆ ನೋಡಿ ಜೀವಿಸುವುದನ್ನೇ ಕೆಲವೊಮ್ಮೆ ಮರೆತು ಬಿಡುವ ಈ ಹೆಣ್ಣು ಸುಲಭವಾಗಿ ಬಲೆಗೆ ಬೀಳುವ ಮೀನಲ್ಲ. ಆಕೆ ಮೀನಿನ ಚಿಹ್ನೆಯವಳಾಗಿದ್ದರೂ ಕೂಡ ಅವಳು ಯಾವ ಮೀನು ಎಂದು ತಿಳಿದುಕೊಳ್ಳಲು ಒಂದು ಜೀವಿತಾವಧಿಯೇ ಬೇಕಾಗಬಹುದೇನೋ. ಇಡೀ ಮನುಕುಲದ ಕಷ್ಟಗಳೆಲ್ಲ ತನ್ನದೆಂಬಂತೆ ಓಡಾಡುವ ಈ Pisces ಹೆಣ್ಣು ಕೆಲವೊಮ್ಮೆ ಬೇರೆಯವರ ಕಷ್ಟ ಸುಖಗಳಿಗೆ ಓಡಾಡುತ್ತಾ ತನ್ನ ಕುಟುಂಬದವರನ್ನೇ ಕಡೆಗಣಿಸಿಬಿಡುವ ಸಾಧ್ಯತೆ ಇರುತ್ತದೆ. ಆದರೆ ಆಕೆಯಲ್ಲಿ ಎಂದೂ ದುರುದ್ದೇಶವಿರುವುದಿಲ್ಲ. ತನ್ನ ಸ್ನೇಹಿತರು, ಪ್ರೀತಿಪಾತ್ರರು ತನ್ನ ಜೀವನದಲ್ಲಿ ಎಲ್ಲದಕ್ಕಿಂತ ಮಿಗಿಲು ಎನ್ನುವ ಈಕೆ ತನ್ನ ಜೀವನದ ಗುರಿಗಳ ಬಗ್ಗೆ ಗಮನ ಕೊಡದಿರುವುದು ಆಕೆಯ ಬಗ್ಗೆ ಕಾಳಜಿ ಇರುವವರಿಗೆ ಬಹಳ ಇರುಸುಮುರುಸು ಉಂಟು ಮಾಡಿಬಿಡುತ್ತದೆ. ನೋಡಲು ಸಾಧಾರಣ ಸೌಂದರ್ಯದ Pisces ಸ್ತ್ರೀ ಎಂಥ ಪುರುಷರನ್ನು ಆಕರ್ಷಿಸಿಬಿಡಬಹುದು. ಇಷ್ಟವಾದರೆ ನೇರವಾಗಿ ಹೃದಯಕ್ಕೆ ಕೈ ಹಾಕಿಬಿಡುವ ಈ ಮೀನಾಕ್ಷಿ ಯಾವುದೇ ಪುರುಷನಲ್ಲೂ ತನ್ನ ಕಾಳಜಿಯ ಗ್ಯಾರಂಟಿಯನ್ನು ಹುಟ್ಟಿಸಿಬಿಡುತ್ತಾಳೆ. ಆಕೆಗೆ ಸಂಬಂಧಗಳಿಗಿಂತ ಸತ್ವದಲ್ಲಿ ಹೆಚ್ಚು ನಂಬಿಕೆ ಇರುವುದರಿಂದ ತನ್ನನ್ನು ನಂಬಿದವರನ್ನು ಕೈಬಿಡದ ಗಟ್ಟಿಗಿತ್ತಿ ಈಕೆ. ತನ್ನನ್ನು ಅವಲಂಬಿಸಿದವರ ಮತ್ತು ತನಗಾಗಿ ತ್ಯಾಗ ಮಾಡಿದವರ ಪರ ನಿಂತು ಎಂಥದ್ದೇ ಸಾಮಾಜಿಕ ಪರೀಕ್ಷೆಗಳನ್ನು ಎದುರಿಸಲು ಸಿದ್ಧಳಿರುವ ಈಕೆ ಅನೇಕ ಬಾರಿ ತನ್ನ ಬಗ್ಗೆ ಬಹಳಷ್ಟು ಕೀಳರಿಮೆ ಹೊಂದಿದ್ದು ಆತ್ಮವಿಶ್ವಾಸದ ಕೊರತೆಯಿಂದ ಬೆಂದು ಹೋಗಿರುತ್ತಾಳೆ. ಆ ಕಾರಣದಿಂದಾಗಿ ತನ್ನನ್ನು ಪ್ರೀತಿಸುವವರ ಪ್ರೀತಿಯ ಬಗ್ಗೆ ಕೂಡ ಅನುಮಾನಿಸಿ ಅನೇಕ ಬಾರಿ ಉತ್ತಮ ಬಾಳಸಂಗಾತಿಯನ್ನು ಪಡೆಯಲು ವಿಫಲಳಾಗಿ ಬಿಡುತ್ತಾಳೆ. ಕಣ್ಣಿಗೆ ಕಾಣಿಸಿದ್ದಕ್ಕಿಂತ ಹೆಚ್ಚು ನೋಡಬಲ್ಲ, ಕಿವಿಯಲ್ಲಿ ಕೇಳಿಸಿದ್ದಕ್ಕಿಂತ ಹೆಚ್ಚಾಗಿ ಕೇಳಿಸಿಕೊಳ್ಳಬಲ್ಲ ಈ ಅತೀಂದ್ರಿಯ ಸಾಮರ್ಥ್ಯದ ಸ್ತ್ರೀ ಬಹಳಷ್ಟು ಸಲ ಜನರ ಮುಖ ನೋಡಿಯೇ ಅವರ ಬಗ್ಗೆ ಎಲ್ಲ ತಿಳಿದುಕೊಂಡು ಬಿಟ್ಟಿರುತ್ತಾಳೆ. ಹಣ, ಅಂತಸ್ತು, ಐಶ್ವರ್ಯ ಇಂತೆಲ್ಲದಕ್ಕೆ ಜೋತು ಬೀಳದ, ಅದರ ದಾಸಳಾಗದ Pisces ವನಿತೆ ಅನೇಕ ಬಾರಿ ನಷ್ಟ ಮತ್ತು ಸಾಲಗಳನ್ನು ತಲೆ ಮೇಲೆ ಹೊತ್ತುಕೊಂಡು ದುರ್ಬಲಳಾಗಿ ಬಿಡುತ್ತಾಳೆ. ನಟಿ, ಕವಿಯತ್ರಿ, ಜನನಾಯಕಿ, ಶುಶ್ರೂಷಕಿ, ಲಾಭ ನಿರೀಕ್ಷಿಸದ ಸಂಸ್ಥೆಗಳ ಸ್ಥಾಪಕಿ, ಹೀಗೆ ಸಮಾಜ ಕಲ್ಯಾಣದ ಅನೇಕ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಈಕೆ ಕೆಲವೊಮ್ಮೆ ಮನಸ್ಸು ಮಾಡಿದರೆ ಅತ್ಯಂತ ಪ್ರಭಾವಶಾಲಿ ಮತ್ತು ಶಕ್ತಿಶಾಲಿ ವ್ಯಕ್ತಿಯಾಗಿಯೂ ಹೊರಹೊಮ್ಮಬಹುದು. ಈಕೆಯನ್ನು ಬಾಳಸಂಗಾತಿಯನ್ನಾಗಿ ಇಷ್ಟಪಡುವ ವ್ಯಕ್ತಿ ಈಕೆಯನ್ನು ಅರ್ಥ ಮಾಡಿಕೊಂಡು ಅನೇಕ ಅಡ್ಜಸ್ಟ್ಮೆಂಟ್ಗಳನ್ನು ಮಾಡಿಕೊಳ್ಳಬೇಕು ಮತ್ತು Pisces ಸಂಗಾತಿಯ ಭಾವನೆಗಳ ಏರಿಳಿತ ಮತ್ತು ಆಗಾಗ ಬದಲಾಗುತ್ತಿರುವ ಮನಸ್ಥಿತಿಯನ್ನು ಕೂಡ ಗಮನದಲ್ಲಿಟ್ಟುಕೊಂಡರೆ ಆಕೆಯಂತ ಉತ್ತಮ ಗೆಳತಿಯಾಗಬಲ್ಲ ಸಂಗಾತಿ ಬೇರೊಬ್ಬಳಿರಲಿಕ್ಕಿಲ್ಲ.